ಅತ್ತಿಯರ ಬರ್ರಿಪ್ಪ, ಊಟಕ್ ಬರ್ರಿ. ಆ, ಮತ್ತ ನೀವ್ ಹೇಳ್ದಂಗ ಅನ್ನ ಸಾರು ರೊಟ್ಟಿ ಪಲ್ಯ ಎಲ್ಲ ಮಾಡೀನ್ರಿ, ಬರ್ರಿ ಲಗುನ. ವೈನೇರಂದ್ರ ಹಿಂಗಿರ್ಬೇಕ್ ನೋಡು. ಮತ್ತ ನಾವ್ ಹೇಳಕ್ಕೆನ ಮುಂಚೆಗನ ಎಲ್ಲ ಅಡಿಗೆ ಮಾಡಿ ಇಟ್ಬಿಟ್ಟಾರ ಪಾಪ. ಬೇಕ ಅವು ಹೊಗೆ ಅರಿಬಿ ಅದಾವಲ್ಲ ಅವನು ತಾಂಬ ಬೇ. ನೀ ಏನ್ ಬಿಡ್ಬೇ, ನಿನಗ್ ಬುದ್ಧಿನೇ ಇಲ್ಲ ಪಾಪ. ಇಲ್ಲಿ ವೈನಿಯರೆಲ್ಲ ಅಡಿಗೆ ಮಾಡಿ ಕುತ್ಕೊಂಡಾರ, ಅವ್ರಿಗೆ ಒಗ್ಯಾಕ ಕೊಡೋಣ ತಾಂಬ ಲಗು ಲಗು. ತಗೋ ಬೇ ಅಕ್ಕ, ಅರ್ಬಿ ತಗೊಂಬಂದ್ ನೋಡು. ಅಯ್ಯ ಮಳ್ಳಿ, ತಗೋ ಅರ್ಬಿ ಅಂತ ಹೇಳಿ ನನಗ್ ಹೇಳಿದ್ರ ನಾ ಏನ್ ಮಾಡ್ಲಿ? ಮುನ್ ನೋಡಲ್ ಪಾಪ ವೈನಿಯರ್ ಎಲ್ಲ ಕೆಲಸ ಮುಗಿಸ್ಕೊಂಡ ನಿಂತ್ಕೊಂಡಾರ, ಅವ್ರ ಕೈ ಕೊಡೋ ಲಗು ಲಗು ಹೋಗಿ ಒಗದ್ ಹಾಕಿ ಬರ್ತಾರ. ಈಗ ಬಿಸಿಲೈತಿ, ಲಗು ಒಣಗ್ತಾವ ಅರಿಬಿ. ಏ ಅಲ್ಬೇ ಪರಕ, ಮತ್ತೆ ಈಗ ಅರ್ಬಿ ಒಗ್ಯದ ಏನ್ ಅರ್ಜೆಂಟ್ ಐತವ? ನಾನ್ ನೋಡಿದ್ರ ಬಿಸಿ ಬಿಸಿ ಎಲ್ಲ ಅಡಿಗೆ ಮಾಡಿ ಇಟ್ಟು ಬಂದಿನಿ. ಮತ್ತೆ ಎಲ್ಲಾರು ಕುತ್ಕೊಂಡು ಉಂಡಿನ ಮೇಲೆ ಅರ್ಬಿ ಒಗದ್ ಹಾಕ್ತೀನಂತ. ಲಗುನ ನಿಮ್ಮ ಅವ್ವನ್ ಕರಿ ಹೋಗುವ, ಊಟ ಮಾಡಾನ ಹೊತ್ತಾಗೈತಿ. ಅಯ್ಯ ವೈನ್ಯರ, ನೀವೇನ್ ಚಿಂತೆ ಮಾಡ್ಬಾರ್ದ ತಗೋರಿ. ಅವ್ವ ಊಟಕ್ಕಂದ್ರ ಈಗ ಓಡ್ಕೊಂಡ ಬರ್ತಾಳ. ಅವ್ವ ಬಂದಂದ್ರ ನಾವೆಲ್ಲ ಊಟಕ್ ಕೊಡ್ತೀವಂತ. ನೀವು ಲಗು ಲಗು ಅರ್ಬಿ ಒಗದ್ ಹಾಕಿ ಹೋಗ್ರಿ. ಮತ್ತೆ ಈಗ ಬಿಸಿಲು ಹೋಗಿ ಬಿಡ್ತದ್ರಿ, ಅರ್ಬಿನ ಒಣಗಂಗಿಲ್ಲ, ಲಗು ಹೋಗ್ರಿ. ಅಯ್ಯಯ್ಯ ಏನ ಯವ್ವ, ಆ, ನಾನ್ ನೋಡಿದ್ರ ಮುಂಜಾನೆಂತ್ರ ಸಂಜೆ ಮಟ್ಟ ಬರೇ ಕೆಲಸ ಮಾಡೋದ ಆತ. ಆ, ಒಬ್ರರ ಉಣ್ ಬರ್ರಿ ಅನ್ವಲ್ರಲ್ಲ ಯವ್ವ. ನಾನ್ ನೋಡಿದ್ರ ಬಾಯಾಗ ಒಂದನಿ ನೀರ್ ಹಾಕ್ಯಾರ್ಲಿಲ್ದಂಗ ಇವ್ರಿಗೆ ಅಡಿಗೆ ಮಾಡಿ ಎಲ್ಲ ಇಟ್ಟಿನಿ. ಈಗ ಉಣ ಟೈಮ್ನಾಗ ಏನ ಅರ್ಬಿ ಒಗಿಬೇಕಂತ ಇವ್ರಿಗೆ. ಆತ್ ತಗೋರ್ವ, ಒಗದ್ ಹಾಕಿ ಬರ್ತೀನಿ. ಮತ್ತ ನಿಮ್ಮವ್ವ ಬಂದಂದ್ರ ಊಟಕ್ ಕೊಡ್ರಿ ನೀವು.
ಲೇ ಅಲ್ಲೇನ ನೋಡ್ಕೊಂತ ನಿಂತಿ, ಹೋಗಲ್ಲೇ ಲಗು ಲಗು ತಂಗ್ಯಾನ ಮತ್ತ ಅವ್ವನ್ನ ಕರ್ದ್ ಬಾ ಹೋಗ. ಲಗು ಲಗು ಅಡ್ಗಿ ಮಾಡಿಟ್ಟಾರ ವೈನ್ಯಾರ, ಊಟ ಮಾಡಾನ. ಆ, ಮಕ ಮಕ ನೋಡ್ಕೊಂತ ನಿಂತ್ಕಂದ್ಲಿಕ್ಕೆ ಲಗು ಲಗು ಆರ್ತತಿ, ಹೋಗ ಅವ್ವನ್ ಕರಿ.
ಯವ್ವ ಬೇ ಯವ್ವ, ಬಾ ಬೇ ಊಟ ಮಾಡಂ ಬಾ. ತಂಗ್ಯಾನ ಅಲ್ಲೇ ಅದ ನೋಡು, ತಂಗ್ಯಾನ ಕರ್ಕೊಂಬ ಬಾ ಅಂದ್ ಕುಳಿಗೆ ನೀ ಒಬ್ಬಕ್ಕೆ ಬಂದಿ, ಮತ್ತ ಅವ್ವನ ಕರ್ಕೊಂಬರ್ಬೇಕಿಲ್ಲ? ಏ ಅವ್ವನು ಬರಕತ್ತಾಳ ತಗ. ಮತ್ತ ನನಗ ಮುಂದ್ ಹೋಗಂದ್ಲ, ನಾನ್ ಬಂದೆ. ಆಕಿ ಕೈಕಾಲ್ ಮಾರಿ ತಕ್ಕೊಂಡು ಬರ್ತಾಳಂತ. ಆ, ಲಗು ಲಗು ಹೋಗಿ ಒಳಗ ತಂಬ ಹೋಗ್ರಿ ಊಟಕ್ಕ.
ಏ ಗಿರ್ಜಿ, ನೀವಿಬ್ರು ಏನ್ ಮಕ ಮಕ ನೋಡ್ಕೊಂತ ನಿಂತೀರಿ? ಲಗು ಲಗು ಅವ್ವನ್ ಕರೀರ್ಲೆ. ಮತ್ತ ವೈನೀರ್ ಅಡ್ಗಿ ಮಾಡಿ ಹೋಗ್ಯಾರಲ್ಲ, ಮತ್ತ ಅವ್ರು ಅರ್ಬಿ ಹೋಗುದು ಒಳಗ್ ಬರ ಮಟ ಅಂದ್ರ ನಾವ್ ಉಂಡು ಖಾಲಿ ಮಾಡ್ಬೇಕ. ಲಘು ಕರಿ ಅವ್ವಾಗ.
ಅವ್ವ ಬೇ ಯವ್ವ, ಏ, ಲಗು ಲಗು ಬಾಬೆ, ನಿನಗೆ ಎಷ್ಟರ ಒದರ್ಬೇಕು ಉಣ್ಣಾಕ. ಮತ್ ನೀ ಬರ್ಲಿಲ್ಲ ಅಂದ್ರ ನಾವೆಲ್ಲ ಉಂಡ್ ಖಾಲಿ ಮಾಡ್ತೀವಿ ನೋಡ್ ಮತ್ತ ಅಡ್ಗಿನ. <laughs> ಏನ ಹಡ್ಬಿಟ್ಟಾರ, ನನ್ ಬಿಟ್ಟ ಉಣ್ಣಾಕ್ ಕುಂತಿರಲ್ಲ ನೀವು. ಅವ್ವನ್ ಕರಿಬೇಕ ಅನ್ನೋದು ಒಂದ್ ತಟಗರ ಐತೆ ನಿಮಗ? ಆ, ಹೋಗಬೇ ಯವ್ವ, ನಿನಗ್ ಹೋದ್ರ ಹೋದ್ರ ನಮಗ ಅರ್ಧ ಹೊಟ್ಟೆ ಹಸಿತ, ನೀನು ಕಿವಿಗೂ ಕೇಳ್ತಾ ಇಲ್ಲ. ಹಂಗ ಅವ್ವ ಬಾಬೆ ಅವ್ವ ಬಾಬೆ ಅಂತೇಳಿ ಒದ್ರ ಹೋದ್ರ ಸಾಕಾತ್ವ. ಮತ್ತ ಬಾ ಲಗು ಲಗು ಉಣ್ಣಾನ. ಮತ್ತ ಆಕಿ ನೋಡಿದ್ರ ವೈನಿಯರ ಅರ್ಬಿಗ ಹೋಗ್ಯಾಳ ಹೊರಗ, ಬಾ ಮತ್ತ ಲಗುನ. ಏ, ಏನ್ಲೇ ಹಡ್ಬಿಟ್ಟಾರ, ನಿಮಗೇನ್ ಬೇಕು ನೋಡು, ನೀವೆಲ್ಲ ತಗೊಂಬಂದು ಕುತ್ಕೊಂಡಿರಿ. ಮತ್ ನಾನು ಆಕಿ ಹೇಳಿದ್ದೆ, ದಸ್ ನಂಬರ್ ಪಲ್ಯ ಮಾಡ, ನಿನ್ ಗಂಡ ತಗೊಂಬಂದ್ ಕೊಡ್ತಾನ, ನನ್ ಹೊಟ್ಟೆ ಹಸ್ತೈತೆ ಅಂತ ಹೇಳಿ. ಮತ್ತ ಅದೇ ಎಲ್ಲೈತ್ಲೆ ಆ ಡಬ್ರಿ ಕಾಣವಲ್ತಲ್ಲ, ಮತ್ತ ಮಾಡ್ಯಾಳ ಇಲ್ಲ ಆಕಿ?
ಏ ಯವ್ವ, ನೀನು ದಸ್ ನಂಬರ್ ಅನ್ನ ಬೀಸ್ ನಂಬರ್ ಅನ್ನ ಆಕಿ ಕೇಳಿಸ್ಕೊಳಕ ಇಲ್ಲಿ ಇಲ್ಲ ಇಲ್ಲ ತಗ, ಅರ್ಬಿ ಹೋಗಾಕ ಹೊರಗ. ಯವ್ವ ನೀ ಏನ ಅನ್ಬೇ, ನಿನ್ನೆ ವೈಣಿಗೆ ಮಸ್ತ್ ಪ್ಲಾನ್ ಮಾಡಿ ನೋಡ್ಬೆ. ಆ ನಾವು ದಸ್ ನಂಬರ್ ತಿಂತೀವಿ, ದಸ್ ನಂಬರ್ ಪಲ್ಯ ಮಾಡ ಹಂಗ ಹಿಂಗ ಅಂತೇಳಿ. ಯವ್ವ ನೀನು ಜಗಳ ತೆಗ್ಯಾಕ ಮಸ್ತ್ ಪ್ಲಾನ್ ಮಾಡ್ತಿ ನೋಡ್ಬೆ ಯವ್ವ. ಇಲ್ಲದ್ದು ಇದ್ದದ್ದು ಎಲ್ಲ ಹುಡುಕ್ಯಾಡ್ ಬರ್ತಿ ನೋಡ್ ನೀನು. ಆ ಬಾಬೇವ ಈಗ ಉಣ್ಣಂಬ, ಮತ್ ನಾವ್ ಮಾತಾಡ್ಕೊಂತ ಕುಂತ್ರ ಈಗ ಆಕಿ ಬಂದ ಬಿಡ್ತಾಳ ಅರ್ಬಿ ಹೋಗುದು. ಯವ್ವ ಇಲ್ಲಿ ಬಿ ಎಂತ ಘಮ ಘಮ ಅನ್ನಕತ್ತೈತಿ ಸಾರು ಅನ್ನ ಪಲ್ಯ. ಬಾಬೇ ಉಣ್ಣಂಬ, ನನಗ್ ವಾಸನೆ ಕುಡ್ದು ಕುಡ್ದು ಹೊಟ್ಟೆ ಹಸ್ತತೆ ಅರ್ಧ.
ಏ ಅಲ್ಲಲ್ಲೇ ಪಾರಿ, ಆಕಿ ದಸ್ ನಂಬರ್ ತಿನ್ನಂಗಿಲ್ಲ ಅಂತೇಳಿ ನನಗ ಮೊದ್ಲ ಗೊತ್ತಿತ್ತು. ಆಕಿ ತಿನ್ನಂಗನಿಲ್ಲ ಮಾಡಂಗನೂ ಇಲ್ಲ ಆಕಿ. ಅದಕ್ಕ ನಾನು ನಿನ್ನೆ ಆಕಿಗೆ ಹಂಗ ಹೇಳಿದೆ. ಈಗ ನೋಡು, ನಮ್ಮ ಮನ್ಯಾಗ ನಾವು ದಸ್ ನಂಬರ್ ಮಾಡ್ತೀವಿ, ದಸ್ ನಂಬರ್ ತಿಂತೀವಿ ಅಂತ ಹೇಳಿದ್ರ ಆಕಿ ನಮ್ಮ ಮನ್ಯಾಗ ಉಣ್ಣಂಗಿಲ್ಲ ಏನಿಲ್ಲ. ಆಕಿ ಉಣ್ಣಕ್ ಕೂಡಲ್ಲ ನಮಗ ಉಳಿತೈತಿ, ಹೌದಿಲ್ಲ? ಅದಕ್ಕ ನಾ ಹಂಗ ಹೇಳಿದ್ದೆ, ಬಾಬಾ ಉಣ್ಣಂಬ. ಓ ಬ ನಂದಂತ್ರ ಈಗ ಹೊಟ್ಟೆ ತುಂಬ್ತವ. ನಿಮ್ದೆಲ್ಲಿ ನಾನ್ ದಾರಿ ಕಾಯ್ಕಂತ ಕುಂದ್ರಲಿ, ನಾ ಗಬ ಗಬ ಉಂಡು ಈಗ ನಾ ಹೊಂಟ್ ನೋಡ್ ಹೊರಗ. ಏ, ಏನ ಹಡ್ಬಿಟ್ಟಿತ್ತಂಗೆ ಮತ್ತ ಅಡಿಗೆ ಮಾಡಿದ್ದೆಲ್ಲ ನೀ ಒಬ್ಬೇಕ ಉಂಡಲ್ಲ, ನಮಗ್ ನೋಡಿದ್ರ ಹೊಟ್ಟೆ ಹಸ್ತತ್ವ. ಮತ್ ಈಗ ಮಾಡಿದ ಅಡಿಗೆ ನೀನ ಉಂಡಂದ್ರ ಮತ್ ನಾವೇನ್ ಉಣ್ಬೇಕಲೇ? ಆ, ಗಿರ್ಜಾವ ಹೋಗ್ಲಿ ಬಿಡ, ಯಾಕ್ ಸಿಟ್ಟಾಕಿ? ಮತ್ತಾಕಿ ನಿಮ್ಮಿಬ್ರಕಿನ್ನ ಸಣ್ಣಕಿವ ಆಕಿ. ಆಕಿ ಮೊದ್ಲ ಹೊಟ್ಟೆ ಹಸ್ರ ತಡ್ಕೊಳಂಗಿಲ್ಲ ಏನಿಲ್ಲ, ಮತ್ತ ಉಂಡ್ ಕುತ್ಕೊಂಡ ಆಕಿ. ಆ, ಅಷ್ಟಕ್ಕ ನೀವಿಬ್ರು ಯಾಕೆ ಚಿಂತೆ ಮಾಡಾಕತ್ತೀರಿ? ಅಲ್ಲಲ್ಲೇ ನೀವೇನ್ ಅವಾಗಿನಂಗ ಈಗ ಹೋಗಿ ನೀವು ಅಡಿಗೆ ಮಾಡ್ಕೊಂಡು ಉಣ್ಬೇಕನ್ನಂಗಿಲ್ಲ ಏನಿಲ್ಲ. ಮತ್ತ ಆಕಿ ಬಂದಲ್ಲ ನಿಮ್ ಮೊಯ್ನಿ, ಆಕಿನ ಕರಿತೀನಿ ತಡಿ. ಮತ್ತ ಅರ್ಬಿ ಹೋಗಕತ್ತಿದ್ರಿ ಏನಾತ? ಅರ್ಬಿ ಹೋಗದ್ ಬಿಟ್ಟು ಬಂದು ನಮ್ಗೆ ಅಡಿಗೆ ಮಾಡ್ಕೊಡ್ಲಿ ಮೊದ್ಲು. ನಮಗ್ ನೋಡಿದ್ರ ಹೊಟ್ಟಸ್ತು ಸಾಯಂಗ ಆಗ್ತತಿ ಈಗ. ಏ ಸೊಸಿ, ಸೊಸಿ ಬಾರ ಇಲ್ಲಿ. ಅಯ್ಯ ನಮ್ಮತ್ತಿ ನನ್ಗ ಕರೆಯಕತ್ತಾಳ. ಆಕಿ ಕರೆಯಕತ್ತಾಳ ಅಂತ ಹೇಳಿದ್ರ ನನ್ಗ ಉಣ್ಣಾಕ ಕರೆಯಕತ್ತಾಳೇನ. ಆಗಲ್ಲ ಅವು ಮೂರು ಮಂದಿ ಹೆಣ್ಮಕ್ಳು ಕೂಡಿ ನನ್ಗ ಉಂಡ್ ಹೋಗಂತಿ ಅನ್ನೋಲ್ರು. ಬರೇ ಅರ್ಬಿ ಹೋಗಿ ಬಾಂಡೆ ತಿಕ್ಕ ಬರೇ ಅದ ಅಂದು. ನಮ್ಮತ್ತಿ ಎಂತ ಚಲೋ ಅದಾಳ ನೋಡವ್ವ ಪಾಪ. ಆ ಉಣ್ಣಾಕ್ ಕುತ್ಕೊಂಡ್ಲ ನಮ್ಮತ್ತಿ ನನ್ ಕರೆಯಕತ್ತಾಳ. ನಾನು ಈಗ ಉಣ್ಣಾಕ್ ಹೋಗಿ ನಂದು ಹೊಟ್ಟಿ ಭಾಳ ಹಸ್ತು ಬಿಟ್ಟತಿ. ಆ ಬಂದೆ ರೀ ಅತ್ತಿಯಾರ, ಉಣ್ಣಾಕೇನ್ರಿ? ಬರ್ರಿ ಬರ್ರಿ ಉಣ್ಣಂ ಬರ್ರಿ ಅತ್ತಿಯಾರ. ಏ ಹೊಜ್ಜ ಊರ್ಕ್ ಹೊಜ್ಜ ಉಣ್ಣದೆಲ್ಲಿ ಬಂತ? ಅಲ್ಲ ಅದು ಏಟ್ ಮಾಡಿದ್ದೆ ಏಟಿಲ್ಲವ ಅಡಿಗೆನ? ಏ ನಿನ್ನ ನೀನ್ ಮಾಡಿದ ಅಡಿಗೆ ಈಗ ಒಬ್ಬಕ್ಕಿಗೆ ಸಾಲ್ತ್ ನೋಡದ. ನಾವಿನ್ನ ಯಾರು ಉಂಡ ಎಲ್ಲ ಉಪವಾಸ ಹಂಗ ಕುತ್ಕೊಂಡಿವಿ. ಹ್ಮ್, ಹೋಗು ಲಗು ಲಗು ಮತ್ತೊಮ್ಮೆ ಅಡಿಗೆ ಮಾಡೋಗ, ಒಂದಿಟ್ಟು ಅಡುವಂಗ್ ಮಾಡ ಎಲ್ಲಾರ್ಗ ಆಗಂಗ. ಅಯ್ಯೋ ಅತ್ತಿಯಾರ, ಅಲ್ರಿ ನಾ ಎಲ್ಲಾರ್ಗ ಆಗಂಗ ಮಾಡಿದ್ನಲ್ರಿಪ್ಪ. ಡಬ್ರ ತುಂಬ ಸಾರು, ಡಬ್ರ ತುಂಬ ಅನ್ನ ಎಲ್ಲ ಮಾಡಿದ್ನಲ್ರಿ. ಅಯ್ಯೋ ಆತ್ ತಗೋರಿಪ್ಪ, ಮಾಡ್ತೀನಿ ತಗೋರಿ.
ಅವ್ವ ನೋಡಿಲಿ, ಆಕಿ ಮುಂಜಾನೆ ಮಾಡಿದ್ಲು ಬೇ, ಡಬ್ರ ತುಂಬ ಅನ್ನ ಡಬ್ರ ತುಂಬ ಸಾರು ಎಲ್ಲ ಮಾಡಿಟ್ಟಿದ್ಲ ಆಕಿ. ಮಾಡಿಟ್ಟು ಹೊರಗ ಕಸ ಹೊಡ್ಯಾಕ್ ಹೋದ್ಲ. ನಾವು ಮೂರು ಮಂದಿ ಒಳಗ್ ಹೋಗಿ ಬೇಸ್ ಹಿಂಗೆ ಹಾಕ್ಯಂದು ಹೊಟ್ಟೆ ತುಂಬ ಉಂಡು ಮತ್ತದು ಮಾಡಿದ್ದ ಡಬ್ರಿ ಹೆಂಗಿರ್ತದ ನೋಡು, ಹಂಗ ಅನ್ನದ್ದು ಪನ್ನದ್ದು ಎಲ್ಲ ಲೆವೆಲ್ ಮಾಡಿ ಬಂದ್ವಿ ನಾವು ಹೊರಗ. ಯವ್ವ ಅಡಿಗಂತ್ರು ಮಸ್ತಾಗಿತ್ತು ಬೇ. ಈ ಹಡ್ಬಿಟ್ಟು ನೋಡು, ಮತ್ತೊಮ್ಮೆ ಉಂಡು ಎಲ್ಲ ಖಾಲಿನ ಮಾಡ್ಬಿಟ್ಲಿಕ್ಕೆ. ಮತ್ತಡಿ ಆಕಿ ಇನ್ನೊಮ್ಮೆ ಮಾಡಕ್ ಹೋಗಳಲ್ಲ, ಆಕಿ ಮಾಡ್ಕೊಂಬಂದ್ಮೇಲೆ ನೀವು ಉಣುವಂತೆ ಕುಂದ್ರ ಬೇ ಯವ್ವ.
ಹ್ಮ್, ಮತ್ತ ಚಲೋ ಮಾಡಿದ್ರಿ ನೋಡ್ಲಿ ನೀವು ಆಕಿಗೆ ಕೆಲಸ ಹಚ್ಚಿ. ಮತ್ತ ಆಕಿ ದಿನಾನ ಅಡಿಗೆ ಮಾಡಿ ಇಟ್ಟಂಗಲ್ಲ ನೀವು ಉಂಡುಂಡು ಖಾಲಿ ಮಾಡಿ ಮತ್ತೊಮ್ಮೆ ಆಕಿಗೆ ಅಡಿಗೆ ಮಾಡಕ್ ಹಚ್ಬೇಕು ನಾವು. ಆಕಿಗೆ ಒಟ್ಟು ಸುಮ್ಮನೆ ಕುಂದ್ರಾಕ ಬಿಡಬಾರ್ದು ನೋಡ್ ನಾವು. ಹಂಗ್ ಮಾಡ್ಬೇಕು ಆಕಿಗೆ. ಹಂಗ್ ಮಾಡಿದ್ರೆ ಬುದ್ಧಿ ಬರ್ತೈತೆ ಆಕಿಗೆ.
ಹ್ಮ್ ತಗೋರಿಪ್ಪ ಅತ್ತಿಯಾರ, ಮತ್ತ ನೀವು ಹೇಳ್ದಂಗ ಮತ್ತ ನಾ ಅಡಿಗೆ ಮಾಡ್ಕೊಂಡು ತಗೊಂಬಂದಿ ನೋಡ್ರಿ, ತಗೋರಿ.
ಹ್ಮ್ ಹ್ಮ್ ಈಟ್ ಅಡ್ಗೆ ಮಾಡಾಕ ಎಷ್ಟೊತ್ ಮಾಡ್ದೆ ಇವ? ನಮ್ದು ನೋಡಿದ್ರ ಹೊಟ್ಟೆ ಹಸ್ತೈತಿ. ತಮ್ಮ ತಮ್ಮ ಲಗು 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 ಕೆಲಸ ಮಾಡಕ್ ಬರಂಗಿಲ್ಲ ಏನಿಲ್ಲ. ಬೇ ಯವ್ವ, ಮತ್ತ ನೀ ಒಬ್ಬಕ್ಕೆ ತಿಂತೀಯನ್ನ ನನಗೂ ಕೊಡ್ತೀಯ? ವೈನ್ಯರ ನನಗ್ ಸ್ವಲ್ಪ ಕೊಡ್ರಿಪ್ಪ.
ಹ್ಮ್ ಅತ್ತಿಯಾರ ಏನ್ರಿಪ್ಪ, ನಾನು ಬೆಳಗ್ಗೆ ಮಾಡಿದ ಅಡ್ಗಿನೂ ನೀವ ಉಣ್ರಿ, ಮತ್ತ ಈಗ ಮಾಡ್ಕೊಂಬಂದದ ಅಡ್ಗಿನೂ ನೀವ ಉಣ್ರಿ. ನಾ ನೋಡಿದ್ರ ನಿನ್ ರಾತ್ರಿ ಉಂಡಲ್ಲ, ಬೆಳಗ್ಗೆ ಉಂಡಲ್ಲ. ಏನ್ರಿಪ್ಪ ಅತ್ತಿಯಾರ, ಮತ್ ನಾ ಏನ್ ಉಣ್ಲಿ ರೀ?
ಆ, ಹೋಲ್ ಬಿಡ್ರಿ ವೈನ್ಯರ, ಈಗ ಟೈಮ್ ನೋಡ್ರಿ ಆಗ್ಲೇ ಆರ್ ಗಂಟೆ ಆಗಾಕ್ ಬಂತ್ರಿ. ಮತ್ ನೀವು ಬಯಸ್ ಅರಿವಿ ಹೋಗ್ಯದ್ರಾಗಂದ್ರ ರಾತ್ರಿ ಆಗೇ ಬಿಡ್ತೈತ್ರಿ. ಮತ್ ರಾತ್ರಿಗೆ ಹೆಂಗಿದ್ರ ಅಡಿಗೆ ಮಾಡ್ಬೇಕಲ್ರಿ. ಅಡಿಗೆ ಮಾಡಿದ ಕುಳಿಗೆ ನೀವ ಉಣುವಂತ್ರಿ ತಗೋರಿ. ಆ, ಹೋಗ್ರಿ ಲಗು ಲಗು ಒಂದಿಷ್ಟು ಅರಿವಿ ಹೋಗೋದು ಒಳಗ್ ಬಾ ಹೋಗ್ರಿ. ಈಕಿಗೆ ಹಿಂಗ ಹಚ್ಬೇಕು ನೋಡ್ ಕೆಲ್ಸನ. ಈಕೆ ಒಂಚೂರು ಕುಂದ್ರಕ ಬಿಡಬಾರ್ದ. ಮತ್ತ ನೋಡಿಲ್ಲ ಗಿರ್ಜಿ, ಮತ್ತ ಈಕಿಗೆ ರೊಟ್ಟಿ ಗಿಟ್ಟಿ ಮಾಡೋ ಮುಂದ ಹಿಟ್ಟು ಅಳದು ಕೊಡ್ಬೇಕು ನೋಡು. ಮತ್ತ ಕಾಲ್ಪ ಮ್ಯಾಲ್ ಕೊಟ್ಗಿಟ್ರಿ ಮತ್ತ ಅಲ್ಲೇ ಮಾಡ್ ಮಾಡ್ಕೊಂತಾನ ಒಂದ್ ನಾಲ್ಕು ರೊಟ್ಟಿನ ಹೆಚ್ಚಿಗೆ ಮಾಡ್ಕೊಂಡ್ ತಿಂದಿಂದಾಳ ಆಕಿ. ಮತ್ತ ಮತ್ತ ಉದದ್ ಓಟ್ ಅಲ್ಲಿ ಕಪಾಟ್ನಾಗ ಇಟ್ಟು ಚಾವಿ ಹಾಕಿ ಚಾವಿ ನನ್ನ ಕೈಯಾಗ ಕೊಟ್ಟು ಹೋಗ್ರಿ ನೀವು ಹೊರಗೆ ಹೋಗ್ಬೇಕಾದ್ರೆ.
ಏನ್ ಬೇ ಯವ್ವ, ನೀನು ನಮಗೆಲ್ಲ ಇಂಥದ್ದೆಲ್ಲ ಹೇಳ್ಕೊಡ್ಬೇಕೆಂಬೆ? ಅಲ್ಲ, ನಾವು ಹುಟ್ಟಿದ ಕುಳಿಗೆ ನೀನು ಗುಟ್ಟಿ ಅಂತದ್ ಹಾಕಿಬಿಟ್ಟಿ. ನಿನಕನ ಮುಂಚೆಗ ನಾವೆಲ್ಲ ಅಲ್ಲಿ ಅಲ್ಮಾರಾಗಿಟ್ಟೆಲ್ಲ ನಾವು ಚಾವಿ ಹಾಕಿ ತಗ, ನೀ ಏನ್ ನಮಗೆ ಹೇಳ್ಬೇಕಾಗಿಲ್ಲ.
ಆ, ಬರ್ರಿ ಬರ್ರಿ ಮತ್ತ ಹೋಗೋಣ. ಅವ್ರ ಇವ್ರ ಮನೆಗೆ ಹೋಗಿ ಒಂದಿಟ್ಟು ಮಾತು ಹೇಳಿ ಬರೋಣ. ಮತ್ತ ಆಮೇಲೆ ರಾತ್ರಿ ಬಂದ್ಮೇಲೆ ಹೊಟ್ಟೆ ಹಸಿತೈತಿ, ಮತ್ತ ಉಂಡು ಮಕ್ಕಳನಂತ. ಬರ್ರಿ ಹೋಗಂ ಬರ್ರಿ. ಅಯ್ಯ ನನ್ ಬಾಳೆವ, ಒಂದ್ ಸಲ ಅಲ್ಲ ಎರಡ್ ಸಲ ಅಡಿಗೆ ಮಾಡಿದ್ರನ ಒಂದ್ ಮಾತು ನಮ್ಮ ಅತ್ತಿನ ಕರೀಲಿಲ್ಲ ಉಣಾಕ, ನಮ್ಮ ನಾದ್ನ್ಯಾರು ಕರೀಲಿಲ್ಲ. ಏನ್ ಮಾಡೋದು ಯವ್ವ, ನಾ ನೋಡಿದ್ರೆ ನಿನ್ ರಾತ್ರಿ ಉಂಡಿಲ್ಲ, ಮುಂಜಾನೆ ಉಂಡಿಲ್ಲ, ಹೊಟ್ಟಸ್ತ ನಾ ಹೇಗೈತ್ ನಂದು. ಈಗ ನನ್ನ ಗಂಡನು ಬರ್ತಾನ, ಅದು ಪಾಪ ಎಲ್ಲಿ ಹೋಗೈತೆ ಏನೋ ಹಸ್ಕಂದ ಉಂಡೇನಂದ್ರ ಈಗ ಮನ್ಯಾಗ ಅಡಿಗೆ ಏನೇನಿಲ್ಲ ಮಾಡ್ಬೇಕಂದ್ರ ಇನ್ನೂ ಇಷ್ಟು ಅರಿಬದ ಇವ್ನು ಹೋಗುದ್ ಹೋಗಿ ಅಡಿಗೆ ಮಾಡ್ಕೊಂಡು ಉಣ್ಬೇಕಂದ್ರ ಮತ್ತೆ ರಾತ್ರಿನ ಆಕತ್ತೆ. ಏನ್ ಮಾಡ್ಬೇಕು ಯವ್ವ. ಸರಿ ಲಗು ಲಗು ಅರ್ಬಿ ಹೋಗುದು ಹೋಗಿ ಅಡಿಗೆ ಮಾಡ್ತೇನೆ, ಮತ್ತೆ ಏನ್ ಮಾಡೋದವ.
ಏ ಎಣ್ಣಿ ಹೊಡಿ ಮನೆಗೆ ನಡಿ, ಎಣ್ಣಿ ಹೊಡಿ ಮನೆಗೆ ನಡಿ. ಏ ಈಕಿ ಯಾರಪ್ಪ ಈಕಿ?
ಅಯ್ಯಯ್ಯೋ ರೀ, ನೀವು ಹಿಂಗ್ಯಾಕ್ ಮಾಡಾಕತ್ತೀರಿ? ಶೇರ ಕುಡಿದ್ರಿ ಏನ್ ಮತ್ ನೀವ?
ಸಾರಾಯಿ ಶೀಶೆಯಲಿ ನನ್ನ ದೇವಿ ಕಾಣುವಳು. ಹೌದೇ, ನಾನೇ ಶ್ರೀ ಕುಡ್ದೇನಿ. ನನಗೆ ನಿಶೆ ಭಾಳ ಆಗೈತಿ, ನನಗೆ ಖುಷಿ ಆಗೈತಿ, ಅದಕ್ಕೆ ನಾನು ಶ್ರೀ ಕುಡ್ದೇನಿ.
ಅಯ್ಯಯ್ಯ ನನ್ನ ಬಾಳೆ. ಅಲ್ಲ, ಮನ್ಯಾಗ ಅತ್ತೆರ ಹೆಂಗಿರ್ಲಿ, ಮಾವರ ಹೆಂಗಿರ್ಲಿ, ಕಡೆ ನಾದ್ನಿಗಳು ಹೆಂಗಾರ ಯಾಕರ್ಲಿ ಬಿಡು, ಹೆಂಗಾರ ಸಂಭಾಸ್ಕೊಂಡು ಹೋಗ್ಬೋದು ನಾವು. ಆ ಗಂಡರ ಚಲೋ ಅದನ ಅಂತ ಹೇಳಿದ್ರ ಗಂಡನು ಕುಡಿಯಾಕತ್ತೇನ, ಗಂಡ ಕುಡಿಯಾಕತ್ತೇನಂದ್ರ ಮತ್ತ ಒಂದು ಹೆಣ್ಣಿನ ಬಾಳ ಹೆಂಗ ಮತ್ತ ಕೊಟ್ಟ ಗಂಡನ ಮನ್ಯಾಗ ಏನ ಅಯ್ಯವ ನನ್ನ ಬಾಳೆ ಎಲ್ಲಿಗೆ ಬಂದ್ ಹತ್ತತೆ ಏನ.
ಏ, ನೀ ನೀ ಏನ್ ಚಿಂತೆ ಮಾಡಕತ್ತಿ? ನೀ ಏನ್ ಚಿಂತೆ ಮಾಡಬೇಡ, ಎಲ್ಲ ಚಿಂತೆಗೆ ಮದ್ದ ಒಂದೇ ತಗೋ. ಎಣ್ಣೆ ಹೊಡಿ ಮನೆಗೆ ನಡಿ, ಎಣ್ಣೆ ಹೊಡಿ ಮನೆಗೆ ನಡಿ. ಆ, ಆ.
ಏನ್ರಿ, ನಾನು ಎಣ್ಣೆ ಹೊಡಿಬೇಕಾ? ಅಲ್ರಿಪ್ಪ, ಆ, ಮೊನ್ನೆರ ಏನೋ ಮದುವೆ ಆಗೈತಿ, ನನ್ನ ಹೆಂಡತಿ ಮನ್ಯಾಗ ಉಂಡಾಳ ಇಲ್ಲ ಏನು ಉಪವಾಸ ಅದಾಳ ಅಂತೇಳಿ ಕೇಳೋದ್ ಬಿಟ್ಟು ಒಂದ್ ಮುಂಜಾನೆ ಹೋಗಿರಿ ನೀವು. ಹೋದಾರ ಹೋದಾರ ಅತ್ತಾಗ ಹೋಗಿರಿ, ಅದು ಮತ್ತೆ ಕುಡ್ಕೊಂಬಂದಿರಿ ಬರ ಮುಂದೆ, ಮತ್ ನನಗೂ ಎಣ್ಣೆ ಹೊಡೀರಿ ಅನ್ನಕತ್ತೀರಿ. ಏನ್ರಿಪ್ಪ ಹಿಂಗ್ ಮಾಡ್ಕೊಂಡ್ ಹೋದ್ರ ಹೆಂಗ್ರ ನಮ್ದು ಜೀವನ?
ಆ, ಯಾ- ಯಾರ ಜೀವನದ ಬಗ್ಗೆ ಯಾರಿಗೆ ಗೊತ್ತ? ಓ, ನೀ ನನ್ನ ಹೆಂಡತಿ ಅಲ್ಲ? ಹೌದ, ನನ್ನ ಹೆಂಡತಿ ನೀನ. ನೀನ ಬಂದಾಗ ಇಲ್ಲಿ ಭಾಳ ಚಲೋ ಇದ್ದಿ. ನೀ ಮನೆಗೆ ಬಂದು ಕೊಡ್ಲಿಕ್ಕನ ಹೆಂಗ ತೆಳ್ಳಗ ಕಟ್ಟಿ ಆಗಾಗತ್ತಿ, ಕಟ್ಟಿಗೆ ಆಗಾಗತ್ತಿ ನೀನು. ಏ ಆ, ಮತ್ತೆ ನೀ ಊಟ ಮಾಡಿ ಇಲ್ಲ? ಹಾ, ಇದು ಕೇಳೋದೊಂದು ಕರ್ತವ್ಯ ಐತಿ, ಕೇಳಿದೆ. ಆ, ನನಗೆ ನಿಶೆ ಭಾಳ ಆಗೈತಿ ಈಗ. ಆ, ನಾ ಸೀದಾ ಹೋಗಿ ಆ, ಆ, ಮಕ್ಕೊಂತೆ ನಾ ಈಗ.
ಈ ಸವಣೂರ್ ತಾಲೂಕು ಹತ್ತಿ ಮತ್ತೂರ್ ಒಳಗ ಹೆಣ್ಣೈತಂತ ಹೇಳಿ ಯಾರು ಬಂದ್ ಹೇಳಿದ್ರ ನೋಡಿ ಇವ್ರಿಗೆ. ಇವ್ರು ನಮ್ಮ ಮನಿಗ್ ಬಂದ ಬಿಟ್ರ ನೋಡಾಕ ನೋಡಾಕ ಬಂದಾರ ಮದ್ವಿ ಮಾಡ್ಕೊಂಡ್ ಬಂದ ಬಿಟ್ರ. ಅಲ್ಲ, ನಮ್ಮವ್ವ ನಮ್ಮಪ್ಪಗಾರ ಬುದ್ಧಿ ಬೇಡ, ಏನ ಹಿಂದ ಮುಂದ ಯೋಚನೆ ಮಾಡ್ಲಿಲ್ದಂಗ ಮದ್ವಿ ಮಾಡಿ ಕೊಟ್ಬಿಟ್ರಿ ಇಂಥ ಮನೆಗೆ. ಅತ್ತಿ ನೋಡಿದ್ರ ಹಿಂಗ, ನಾದ್ನಿ ನೋಡಿದ್ರ ಹಂಗ. ಆ, ಹೋಗ್ಲಿ ಬಿಡ, ಅವ್ರಿಬ್ರು ಹೆಂಗಾರ ಯಾಕ ಇರ್ಲಿ, ಅವ್ರನ್ನ ಹೆಂಗಾರ ಸಂಭಾಸ್ಕೊಂಡು ಇರ್ಬೋದು. ಈ ಗಂಡರ ಚಲೋ ಅದಾನ ಅಂತ ಹೇಳಿದ್ರ ಗಂಡನ ಕುಡಿಯಾಕತ್ತಿ ಬಿಟ್ಟಾನ ಹೋಗ. ನನ್ನ ಗಂಡ ಕುಡಿತಾನ ಅನ್ನೋದಿನ ನನಗೆ ಗೊತ್ತಂದ್ರ ನಾನು ಮದುವೆನ ಹಾಕತ್ತಿಲ್ಲ. ಏ, ಈ ಕುಡ್ಕೊಂಡ್ ಜೋಡಿ ನಂದು ಹೆಂಗನ ಬಾಳೆ ಮುಂದೆ. ಹತ್ತಿ ಮತ್ತೂರು ಹೆಣ್ಣಂದ್ರ ಹೆದ್ರ ಮಾತಾ ಇಲ್ಲ. ಹೆಂಗಾರ ಮಾಡಿ ನನ್ನ ಗಂಡಗ್ ನಾನು ಸರಿ ದಾರಿಗೆ ತಂದ ತರ್ತೀನಿ. ಯವ್ವ ನಮ್ಮವ್ವ ನನ್ನ ತಾಯಿ ದ್ಯಾಮಮ್ಮ ಕೊಡಿ ಬಸವಣ್ಣ, ನಂದು ಜೀವನ ಚಂದ ಆಗ್ಲವ್ವ ಯವ್ವ. ಹೆಂಗಾರ ಮಾಡಿ ನನ್ನ ಗಂಡಗ ಕುಡಿಯೋದ್ ಬಿಡಿಸ್ರವ್ವ. ನಂದು ಜೀವನ ಚಂದ ಆದ್ರ ಅಷ್ಟ ಸಾಕ್ ನೋಡವ್ವ ಯವ್ವ ನಮ್ಮವ್ವ ನನ್ನ ತಾಯಿ. ಹ್ಮ್ ಏನವ ಸಸಿ, ಮತ್ತ ನಿಂತ್ ನಿಂತಲ್ಲೇ ನಿದ್ದೆ ಮಾಡಕತ್ತಿ ನೀನ? ಅಲ್ಲ, ನಮಗ ಮೂರ್ ಗಂಟೆಗೆ ಊಟ ಕೊಟ್ಟು ಅರ್ಬಿ ತಗೊಂಬಂದಿ ನೀನ್ ಹೋಗ್ಯಾಕಂತ ಹೇಳಿ. ಈಗ ಟೈಮ್ ಆರ್ ಗಂಟೆ ಆತ. ಮತ್ತ ಒಂದೊಂದ್ ಕೆಲಸ ಈಗ ನಾಲ್ಕ್ ನಾಲ್ಕು ತಾಸು ಮಾಡ್ಕೊಂತ ನಿಂತ್ನಂದ್ರ ಹಿಂದಿನ ಕೆಲಸ ಇನ್ನು ಯಾರ್ ಮಾಡ್ಬೇಕು ಬಂದ್? ಅಲ್ಲ, ಈಗ ಚಾ ಕುಡಿಯೋ ಟೈಮ್ ಒಂದಿಟ್ಟ ಚಾಗಿ ಮಾಡ್ಕೊಡ್ ಬಾ ಬಂದ್. ಏ ಏನ್ ಅಯ್ಯವ್ವ ನೀನ? ಹ್ಮ್, ಏನ್ರಿಪ್ಪ ಅತ್ತಿಯರ, ಆ, ಹೊಟ್ಟಿಗೆ ಕೂಳಿಲ್ಲ, ಆ, ಜೀವನಕ್ಕ ನೆಮ್ಮದಿ ಇಲ್ಲ, ಮತ್ತ ನಿದ್ದೆಯಾರ ಹೆಂಗ್ ಬರ್ತೈತ್ರಿ? ಆ, ಅಲ್ರಿ ಅತ್ತಿಯರ, ಮತ್ತ ನನ್ನ ಗಂಡ ಕುಡಿತಾನಲ್ರಿಪ್ಪ, ಮತ್ ನೀವು ಮದುವೆ ಹಾಕಿನ ಮುಂಚೆಗ ನನಗೊಂದು ಮಾತು ಹೇಳಿಲ್ಲಲ್ರಿ. ಆ, ನೋಡ್ರಿ ಹೆಂಗ್ ಕುಡ್ಕೊಂಬಂದಾರ ನೋಡಿದ್ರೇನ ಇವ್ರಿಗೆ?
<laughs> ಅಲ್ಲ, ಎಂತ ಹುಚ್ಚದಿ ನೀನ? ಅಲ್ಲ, ಮದುವೆ ಹಾಕಿನ ಮುಂಚೆಗ ನನ್ ಮಗ ಕುಡಿತಾನಂದ್ರ ನಿನ್ ಮದುವೆ ಹಾಕಿದ್ದೇನ? ಮತ್ತ ಹಿರಿಯರ್ ಹೇಳಿಲ್ಲೇನ, ಆ, ನೂರ್ ಸುಳ್ಳು ಹೇಳಿ ಒಂದು ಕಲ್ಯಾಣ ಮಾಡ ಅಂತಂದ್ ಹೇಳಿ. ಆ, ಏನ ನಾವ್ ಒಂದ್ ಎರಡ್ ಸುಳ್ಳು ಹೇಳಿದ್ವ, ಹುಡುಗ ಚಲೋ ಅದನ, ದುಡಿತಾನ, ಅದ ಇದ ಅಂತ ಹೇಳಿ ಮತ್ತ ಮದ್ವೆ ಮಾಡ್ಕೊಂಡ್ ಬಂದ್ಬಿಟ್ಟೈತವ. ಮತ್ತ ಈಗ ಏನ್ ಮಾಡ್ತಿ? ಈಗ ನಿನ್ ಗಂಡಗ ಸರಿಯಾಗಿ ದಾರಿ ತೊಂಬರದ ನಿನ್ ಕೈಯಾಗೈತ್ ನೋಡಿ, ಹೆಂಗ್ ಮಾಡ್ತಿ? ಆ, ನಡಿ, ಅವಂಗ ಒಂದಿಟ್ಟು ಊಟ ಗಿಟ ಕೊಡು ನಡಿ. ಅಯ್ಯಯ್ಯ, ನನ್ ಗಂಡಗ ಸರಿ ದಾರಿ ತಗೊಂಬರೋದು ಇವ್ರೇನ್ ಹೇಳ್ತಾರ? ಆ, ಈಗ ನಾನು ಮದ್ವೆ ಮಾಡ್ಕೊಂಡು ಬಂದ ಬಿಟ್ಟೀನಿ. ನನಗೆ ಎಷ್ಟರ ಯಾಕ ಕಷ್ಟ ಆಗ್ಲಿ, ನನ್ನ ಗಂಡಗ ಸರಿ ದಾರಿಗೆ ತಗೊಂಡ್ ಬಂದ ಬರ್ತೀನಿ ನಾನು. ಏನ್ ವಿಚಾರ ಮಾಡಕತ್ತೀಯ? ಬೇಬರ್ಸಿ ಊರ್ ಬೇಬರ್ಸಿ. ಅವ್ ಲಗು ಲಗು ಅರ್ಬಿ ಹೋಗದ್ ಹಾಕಿ ಲಗು ಲಗು ಒಳಗ್ ಬಾ, ಇನ್ನು ಕೆಲಸ ಬಾಳ ಐತಿ. ಪತ್ರಳ್ಳಿ ಊರ್ ಪತ್ರಳ್ಳಿ, ಒಂದ್ ಕೆಲಸ ನಾಲ್ಕು ತಾಸ್ ಪಡ್ಕೊಂಡ ನಿಂತು ಬಿಡ್ತೀಯಲ್ಲ ಇಲ್ಲೇ ಹೊರಗ.